ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ವ್ಲಾಗ್ ಒಳಗೆ ಏನಪ್ಪ ವಿಶೇಷ ಅಂದ್ರೆ ಅಥವಾ ಏನು ಟಿಪ್ ಕೊಡಾಕತ್ತೀನಪ್ಪ ಅಂದ್ರೆ, ಇವತ್ತಿನ ವ್ಲಾಗ್ ಒಳಗೆ ನಾನು ಯಾವುದೇ ರೀತಿ ಟಿಪ್ ಕೊಡಾಕತ್ತಿಲ್ಲ ರೀ. ಇವತ್ತೇನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಪ್ಪ ಅಂದ್ರೆ, ನಾವು ಇವತ್ತು ನಾಗರ ಪಂಚಮಿ ಹಬ್ಬವನ್ನು ಯಾವ ರೀತಿ ಮಾಡ್ಕೊಂಡಿವಿ ಅಥವಾ ಯಾವ ರೀತಿ ಮಾಡ್ತೀವಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಅದು ಹೇಳ್ಬೇಕಂದ್ರೆ ನಾವು ನೈಟ್ ಹಾಲು ಮನೆಯಲ್ಲಿ ಹಾಲು ಉಣಿಸ್ಬೇಕಾದ್ರೆ ವಿಡಿಯೋಗಳನ್ನ ಮಾಡ್ಕೊಂಡಿದ್ದೆ. ಆದ್ರೆ ಆ ವಿಡಿಯೋಗಳ ಡಿಲೀಟ್ ಆಗ್ಯಾವ ರೀ. ಸೊ ಅದಕ್ಕೆ ನಿಮ್ಮ ಜೊತೆ ಅದನ್ನು ಶೇರ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಹಂಗೆ ಹಂಚ್ಕೋಬೇಕು ನಿಮ್ಮ ಜೊತೆ ಅಂಥೇಳಿ ಅನಿಸ್ತು, ಅದಕ್ಕೆ ಹೇಳಾಕತ್ತೀನಿ ರೀ. ಏನಿಲ್ಲ ರೀ, ನಾವೇನು ಮಾಡ್ತೀವಪ್ಪ ಅಂದ್ರೆ ನಾಗರ ಪಂಚಮಿ ಹಿಂದಿನ ದಿವಸನ ಏನು ಮಾಡ್ತೀವಪ್ಪ ಅಂದ್ರೆ ನಾವು ರಾತ್ರಿನೇ ಮನೆಯಲ್ಲಿ ಹಿಟ್ಟಿನಿಂದ ಎರಡು ನಾಗಪ್ಪಗಳನ್ನ ಮಾಡಿಕೊಂಡು ಅದಕ್ಕೆ ನಾವು ಮಾಡಿರುವಂಥ ಆಮೇಲೆ ಕಡುಬು, ಉಂಡೆ ಮತ್ತು ಇವೆಲ್ಲಗಳನ್ನ ಇಟ್ಟು, ಆಮೇಲೆ ಎಳ್ಳು ಇವೆಲ್ಲ ಇಟ್ಟು ಹಾಲು ನಾವು ಎರಿತೀವಿ ರೀ. ಅಂದರೆ ಹಿಂದಿನ ದಿವಸ ನಾವು ಬಟ್ಟಲಿಂದ ಎರೆಯಂಗಿಲ್ಲ ರೀ, ಕೊಬ್ಬರಿ ಬಟ್ಲು ಅಂತ ಸಿಗ್ತಾವೆ ರೀ. ಕೊಬ್ಬರಿ ಬಟ್ಟಲ್ದ ಅಂದ್ರೆ ಬೆಲ್ಲದ ನೀರಿನಿಂದ ನಾವು ರಾತ್ರಿ ಹಾಲನ್ನು ಎರಿತೀವಿ ರೀ. ಆಮೇಲೆ ಮರುದಿವ್ಸ ಏನೈತಪ್ಪ ಅಂದ್ರೆ ಹಬ್ಬದ ದಿವಸ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ನಾವು ಹಾಲಿನಿಂದ ನಾಗಪ್ಪಗೆ ಹಾಲನ್ನು ಎರೆದ್ಬಿಟ್ಟು ಬರ್ತೀವಿ ರೀ. ಸೊ ಹೀಗಾಗಿ ನಮ್ಮ ಮನೆಯಲ್ಲಿ ಈ ಥರ ಮಾಡ್ಕೊಂಡು ಬಂದಿದ್ದ ಪದ್ಧತಿ ಐತ್ರಿ, ನಾವು ಅದನ್ನು ಮುಂದುವರ್ಸ್ಕೊಂಡು ಹೊಂಟೀವಿ ರೀ. ಆಮೇಲೆ ಇವತ್ತು ನಾವೇನೆಲ್ಲ ಮಾಡಿದೀವಪ್ಪ ಅಂದ್ರೆ ಮತ್ತು ಮನೆಗಳಿಗೆ ಎಲ್ಲ ಸಿಹಿಗಳನ್ನ ಹಂಚ್ಬೇಕಾಗ್ತೈತೆ ರೀ, ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ಅದೇ ರೀತಿಯಾಗಿ ಇವತ್ತು ಮನೆಯಲ್ಲಿ ಸಿಹಿಯನ್ನು ಮಾಡ್ತೀವಿ ಅಥವಾ ನಾವು ಹೋಳಿಗೆನ ಮಾಡ್ತೀವಿ. ನೀವು ವಿಡಿಯೋಗಳ ಕಡೆ ಎಲ್ಲಾರು ಬೇರೆ ಕಡೆ ನೋಡಾಕತ್ತಿದ್ರು ಹೋಳಿಗೆ ಅಂದ್ರೆ ಅರ್ಥ ಆಗ್ಲಿಕ್ಕಂದ್ರೆ ಒಬ್ಬಟ್ಟು ಅಂಥೇಳಿ ನಾವು ಒಬ್ಬಟ್ಟನ್ನು ಮಾಡ್ಕೋತೀವಿ ಸಿಹಿ. ಆಮೇಲೆ ಮನೆ ಮನೆಗೆ ಹೋಗಿ ನಾವು ಮಾಡಿರುವಂಥ ಸಿಹಿಗಳನ್ನ ಎಲ್ಲರಿಗೂ ಹಂಚ್ಬಿಟ್ಟು ಬರ್ತೀವಿ. ಆಮೇಲೆ ನಾವು ಚಿಕ್ಕವರಿದ್ದಾಗ ಹೇಳ್ಬೇಕಂತಂದ್ರೆ ಪಂಚಮಿ ಹಬ್ಬ ಬತ್ತಂದ್ರೆ ಅವಾಗಿನೆಲ್ಲ ನಮ್ಮ ಅಮ್ಮ, ನಮ್ಮ ತಾಯಿಗಳು ಏನು ಮಾಡ್ತಿದ್ರಪ್ಪ ಅಂದ್ರೆ ಅವರು ಹಳೆಯ ಸೀರೆಗಳನ್ನ ಇರ್ತಾವಲ್ಲ ರೀ, ಆ ಸೀರೆಗಳನ್ನ ತೊಗೊಂಡ್ಬಿಟ್ಟು ನಮ್ಗೆ ಡ್ರೆಸ್ಗಳನ್ನ ಹೊಲಿಸ್ಕೊಡ್ತಿದ್ರು ರೀ. ಅದೊಂಥರ ಪಂಚಮಿ ಹಬ್ಬ ಅಂದ್ರೆ ಅದು ನಮ್ಗೆ ನೆನಪು ಬರುವಂಥ ಹಬ್ಬ ರೀ. ಅವರು ಆ ಸೀರೆಯಿಂದ ನಮ್ಗೆ ಲಂಗ ದಾವಣಿ ಆಗಿರ್ಬೋದು ಅಥವಾ ಪರ್ಕಾರ್ ಜಂಪರ್ ಅಂತ ಹೇಳಿ ಆಗಿರ್ಬೋದು ರೀ. ಆ ಥರ ಎಲ್ಲ ನಮ್ಗೆ ಡ್ರೆಸ್ಗಳನ್ನ ಹೊಲಿಸಿ ಕೊಡ್ತಿದ್ರು. ಅದನ್ನೆಲ್ಲ ಹಾಕ್ಕೊಂಡು ಅವಾಗಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ರೀ ಅಷ್ಟೇ ಮಾಡಿದ್ರೆ ನಮ್ಗೆ. ಈಗಿನ ಮಕ್ಕಳಿಗೆಲ್ಲ ಏನೇನೆಲ್ಲ ಡ್ರೆಸ್ಸಸ್ಗಳು ಬಂದಾವಲ್ಲ ರೀ, ಯಾವ ಡ್ರೆಸ್ ಹಾಕ್ಕೊಂಡ್ರು ಖುಷಿ ಅಂತ ಸಿಗಂಗಿಲ್ಲ ಅವಕ್ಕೆ. ಹೀಗಾಗಿ ನಾವು ಚಿಕ್ಕವರಿದ್ದಾಗ ಅದೆಲ್ಲ ಹಾಕ್ಕೊಂಡು ಆಮೇಲೆ ಮನೆ ಮನೆ ಹೋಗೆಲ್ಲ ಹಾಲು ಎರೆದ್ಬಿಟ್ಟು, ಆಮ್ಯಾಗ ಗುಡಿಗಳಿಗೆ ಹೋಗ್ಬಿಟ್ಟು ಹಾಲನ್ನು ಎರೆದ್ಬಿಟ್ಟು, ಆಮೇಲೆ ನಮ್ಮ ಊರೊಳಗೆ ಒಂದಷ್ಟು ಕಡೆ ಅಂಥೇಳಿ ದೇವಸ್ಥಾನಗಳಲ್ಲಿ ಆಗಿರ್ಬೋದು ಅಥವಾ ಇನ್ನೊಬ್ರು ಯಾರ್ದೋ ಮನೆ ಮುಂದೆ ಅಂಥೇಳಿ ದೊಡ್ಡ ದೊಡ್ಡ ಜೋಕಾಲಿಗಳನ್ನ ಕಟ್ಟಿರ್ತಾರೆ. ಅಲ್ಲೆಲ್ಲ ಹೋಗಿ ನಾವು ಏನು ಮಾಡ್ತೀವಪ್ಪ ಅಂದ್ರೆ ನಮ್ಮ ಮನ್ಸು ಎಷ್ಟು ಸಮಾಧಾನ ಆಗುವಷ್ಟು ಜೋಕಾಲಿನ ಆಡ್ಬಿಟ್ಟು ಬರ್ತಿದ್ವಿ ನಾವು ಚಿಕ್ಕವರಿದ್ದಾಗ. ಪಂಚಮಿ ಹಬ್ಬ ಬಂತಂದ್ರೆ ಅದೆಲ್ಲ ನಮ್ಗೆ ಬಾಲ್ಯದ ದಿನಗಳ ನೆನಪಾಗ್ತಾವೆ ಅಂತ ಹೇಳ್ಬೋದು ರೀ. ಆಮೇಲೆ ಅದೇ ರೀತಿಯಾಗಿ ನಮ್ಮ ಮನೇಲಿ ಕೂಡ ನನ್ನ ಮಕ್ಕಳು ಕೂಡ ಅದೇ ರೀತಿಯಾಗಿ ನಾವು ಅಲ್ಲಿ ಇಲ್ಲಿ ಎಲ್ಲಿ ಈ ಕಡೆ ಸಿಟಿಗಳಲ್ಲಿ ಎಲ್ಲಿ ಕಟ್ಟಂಗಿಲ್ಲಲ್ಲ ರೀ ಜೋಕಾಲಿ ಅಂಥೇಳಿ, ಇಲ್ಲಿ ಎಲ್ಲೇ ನಮ್ಮ ಮನೆ ಕಟ್ಟೆಗಳ ಮೇಲೆ ಅಥವಾ ಸಣ್ಣ ಪುಟ್ಟ ಗಿಡಗಳು ಇರ್ತಾವಲ್ಲ ರೀ, ಅಲ್ಲೆಲ್ಲ ಕಟ್ಕೊಡ್ತೀವಿ. ಅವರು ಅದನ್ನು ಮಾಡ್ಕೊಂಡು ಆಮೇಲೆ ದೇವಸ್ಥಾನಗಳಿಗೆ ಹೋಗಿ ಬಂದಮೇಲೆ ಅದನ್ನು ಮಾಡ್ಕೊಂಡು ಅವ್ರು ಜೋಕಾಲಿ ಆಡ್ಕೊಂಡು ಕುಂಡಿರ್ತಾರೆ. ನಾವು ಸಿಹಿಯನ್ನು ಮಾಡಿರ್ತೀವಲ್ಲ, ಅದನ್ನೆಲ್ಲ ನಾವು ಹಂಚಿಬಿಟ್ಟು ನಾವು ಪೂಜೆಗಳನ್ನ ಮುಗಿಸ್ಕೊಂಡ್ಬಿಟ್ಟು ನಾವು ಸಿಹಿಯನ್ನು ಮಧ್ಯಾಹ್ನ ಹೊತ್ತಿಗೆ ಸಿಹಿಯನ್ನು ತಿಂದು ಪೂಜೆಯನ್ನು ಮುಕ್ತಾಯ ಮಾಡ್ತೀವಿ ರೀ. ಮತ್ತು ನಾವು ಹಾಲೆರ್ದು ಬರ್ಬೇಕಂದ್ರೆ ನಾಗಪ್ಪಗೆ ನಮ್ಮ ಮನೇಲಿರುವಂಥ ಕಷ್ಟಗಳ ಮುಂದಿನ ವರ್ಷ ಪಂಚಮಿ ಹಬ್ಬ ಬರೋಕ್ಕಿಂತ ಬರೋದ್ರೊಳಗಾಗಿ ನಮ್ಮ ಮನೇಲಿರೋ ಕಷ್ಟಗಳೆಲ್ಲ ದೂರ ಆಗಲಿ, ನಾವು ನೆಮ್ಮದಿಯಿಂದ ಜೀವನ ಮಾಡ್ಕೊಂಡು ಹೋಗಲಿ, ನಮ್ಮ ಮನೆಯ ಅಭಿವೃದ್ಧಿ ಆಗಲಿ ಅಂಥೇಳಿ ಕೇಳಿಕೊಂಡು ಈ ನಾಗರ ಪಂಚಮಿ ಹಬ್ಬವನ್ನು ಮುಗಿಸ್ತೀವಿ ರೀ. ಈ ಪೌರಾಣಿಕವಾಗಿ ಬರೋದಾದ್ರೆ ರೀ, ಇದು ನಾಗರ ಪಂಚಮಿ ಯಾಕೆ ಆಚರಣೆ ಮಾಡ್ತೀವಿ ಅಂಥೇಳಿ ಅದು ಒಂದು ದೊಡ್ಡದು ಕಥೆನ ಅದ ರೀ. ನಾ ಬೇಕಾದ್ರೆ ಇನ್ನೊಂದು ವ್ಲಾಗ್ ಒಳಗೆ ನಿಮ್ಮ ಜೊತೆ ಅದನ್ನ ಶೇರ್ ಮಾಡ್ಕೋತೀನಿ ರೀ. ನನ್ನ ವಿಡಿಯೋ ಇವತ್ತು ನಾನು ಯಾವ ಟಿಪ್ ಹೇಳಾಕತ್ತಿಲ್ಲ ರೀ, ನಾನು ಮಾಡಿರುವಂಥ ದಿನಚರಿ ಬಗ್ಗೆ ಇವತ್ತು ನಿಮ್ಮ ಜೊತೆ ಶೇರ್ ಮಾಡೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡಾಕತ್ತಿದ್ರಪ್ಪ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಮತ್ತೆ ಮುಂದಿನ ಒಳಗೆ ಸಿಗ್ತೀನಿ ರೀ. ಬಾಯ್ ರೀ.